ಪ್ರಿಯ ವೀಕ್ಷಕರೇ, ನಿಮಗೆಲ್ಲ P K matka master ಚಾನೆಲ್ನಲ್ಲಿ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಸ್ನೇಹಿತರೆ, ಒಂದು ದೀಪಾವಳಿಯ ವಿಶೇಷವಾಗಿ ಎರಡು ಟ್ರಿಕ್ಕನ್ನು ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಟ್ರಿಕ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಮತ್ತು ಸ್ನೇಹಿತರೆ ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಟ್ರಿಕ್ ಶುರು ಮಾಡೋಣ. ಸ್ನೇಹಿತರೆ, ಈ ಟ್ರಿಕ್ ಮೊದಲನೇ ಟ್ರಿಕ್ಕು ಇಪ್ಪತ್ತೈದು ಆರು ಎರಡು ಸಾವಿರದ ಹನ್ನೆರಡು ಈ ವಾರದಲ್ಲಿ ಶನಿವಾರಕ್ಕೆ ಜೋಡಿ ಎಪ್ಪತ್ತೊಂದು ನಿಲ್ಲತ್ತೆ ಸ್ನೇಹಿತರೆ. ಆಗ ಒಂದು ವಾರ ಕೆಳಗೆ ಒಂದು ವಾರ ಕೆಳಗೆ ಸ್ನೇಹಿತರೆ ಈ ಶನಿವಾರಕ್ಕೆ ನಿಂತಿರುವಂಥ ಎಪ್ಪತ್ತೊಂದು ಈ ಸೋಮವಾರಕ್ಕೆ ಎಪ್ಪತ್ತೊಂದು ನಿಲ್ಲತ್ತೆ. ಆಗ ಜೋಡಿ ಎಪ್ಪತ್ತೊಂಬತ್ತು ಮಂಗಳವಾರಕ್ಕೆ ಕಾಮನ್. ಮೊದಲನೇ ಸಟ್ಟು ಮತ್ತು ಎರಡನೇ ಸಟ್ಟು ಎರಡು ಸಟ್ಟದಲ್ಲಿ ಕೂಡ ಸ್ನೇಹಿತರೆ ಎಪ್ಪತ್ತೊಂದು ಎಪ್ಪತ್ತೊಂದು ಮತ್ತು ಎಪ್ಪತ್ತೊಂಬತ್ತು ಈ ಜೋಡಿ ಮೂರು ಜೋಡಿಗಳು ಕಾಮನ್ ಇರುತ್ತೆ. ಇನ್ನು ಸ್ನೇಹಿತರೆ ಎರಡನೇ ಸಟ್ಟು ಎರಡನೇ ಸಟ್ಟು ಸ್ನೇಹಿತರೆ ಎರಡನೇ ಸಟ್ಟು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಈ ವಾರದಲ್ಲಿ ಶನಿವಾರಕ್ಕೆ ಜೋಡಿ ಎಪ್ಪತ್ತೊಂದು ನಿಲ್ಲತ್ತೆ. ಒಂದು ವಾರ ಕೆಳಗೆ ಸೋಮವಾರಕ್ಕೆ ಈ ಎಪ್ಪತ್ತೊಂದಕ್ಕೆ ಎಪ್ಪತ್ತೊಂದು ನಿಂತಾಗ ಮಂಗಳವಾರಕ್ಕೆ ಎಪ್ಪತ್ತೊಂಬತ್ತರ ಜೋಡಿ ನಿಂತಿರುತ್ತೆ. ಮೊದಲನೇ ಸಟ್ಟದ ಪ್ರಕಾರ ಈ ಸಟ್ಟದಲ್ಲಿ ಕೂಡ ಸೇಮ್ ನಿಂತಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಎಪ್ಪತ್ತೊಂದಕ್ಕೆ ಈ ಎಪ್ಪತ್ತೊಂದು ಜೋಡಿ ನಿಲ್ಲಬೇಕಾದ್ರೆ ಇದಕ್ಕಿಂತ ಮುಂಚೆ ಸ್ನೇಹಿತರೆ ಇದಕ್ಕಿಂತ ಮುಂಚೆ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ಐದು ಆರು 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 ಮೇಲೆ ಸ್ನೇಹಿತರೆ ಈ ಜೋಡಿ ನಲವತ್ತೇಳು ನಿಲ್ಲತ್ತೆ. ಆಗ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ಆರು ಕೆಳಗೆ ಈ ಓಪನ್ಗೆ ಓಪನ್ ಬರುತ್ತೆ ಅಂದಾಗನೇ ಸ್ನೇಹಿತರೆ ಕ್ಲೋಸ್ ಕಟ್ ಈ ಏಳರ ಕಟ್ ಎರಡು ನಿಂತು ಈ ನಲವತ್ತೇಳಕ್ಕೆ ನಲವತ್ತೆರಡು ನಿಂತಿರುತ್ತೆ. ಆಗ ಸ್ನೇಹಿತರೆ ಎಪ್ಪತ್ತೊಂದಕ್ಕೆ ಎಪ್ಪತ್ತೊಂದು ಜೋಡಿ ನಿಂತಿರುತ್ತೆ. ಆಗ ಸ್ನೇಹಿತರೆ ಈ ಒಪ್ಪ ಎಪ್ಪತ್ತೊಂದಕ್ಕೆ ಎಪ್ಪತ್ತೊಂಬತ್ತು ನಿಂತಾಗ ಒಂದು ಎರಡು ಮೂರು ಮೂರು ವಾರ ಕೆಳಗೆ ಸ್ನೇಹಿತರೆ ಈ ಜೋಡಿ ಕೆಳಗೆ ಈ ಜೋಡಿ ನಿಂತಿರುತ್ತೆ. ಈ ಜೋಡಿ ಜೀರೋ ಎರಡರ ಕೆಳಗೆ ಜೀರೋ ಎರಡು ನಿಂತಿರುತ್ತೆ ಸ್ನೇಹಿತರೆ. ಇದು ಮೊದಲನೇ ಸೆಟ್ಟು. ಇನ್ನು ಎರಡನೇ ಸೆಟ್ಟು ಸ್ನೇಹಿತರೆ, ಈ ಎಪ್ಪತ್ತೊಂದಕ್ಕೆ ಒಂದು ವಾರ ಕೆಳಗೆ ಸೋಮವಾರಕ್ಕೆ ಎಪ್ಪತ್ತೊಂದು ನಿಲ್ಲೆ, ಆಗ ಎಪ್ಪತ್ತೊಂಬತ್ತು. ಇದು ನಿಲ್ಲಬೇಕಾದ್ರೆ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ಐದು ಆರು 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 ಮೇಲೆ ಸ್ನೇಹಿತರೆ ಶುಕ್ರವಾರಕ್ಕೆ ಜೋಡಿ ಅರವತ್ತೆಂಟು ನಿಂತಿರುತ್ತೆ. ಆಗ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ಆರು ಕೆಳಗೆ ಮಂಗಳವಾರಕ್ಕೆ ಓಪನ್ ಸೇಮ್ ಬರುತ್ತೆ. ಅವಾಗ ಕ್ಲೋಸ್ ಕಟ್ ಎಂಟರ ಕಟ್ ಮೂರು ನಿಲ್ಲುತ್ತೆ. ಮೊದಲನೇ ಸಟ್ಟದ ಪ್ರಕಾರ ಎರಡನೇ ಸಟ್ಟದ ಕೂಡ ಸೇಮ್ ನಿಂತಿರುತ್ತೆ. ಆಗ ಸ್ನೇಹಿತರೆ ಅಂದಾಗನೇ ಈ ಎಪ್ಪತ್ತೊಂದಕ್ಕೆ ಎಪ್ಪತ್ತೊಂದು ಬಂದಾಗ ಮಂಗಳವಾರಕ್ಕೆ ಎಪ್ಪತ್ತೊಂಬತ್ತು ಜೋಡಿ, ಈ ಮೂರು ಜೋಡಿ ಕಾಮನ್ ನಿಲ್ಲುತ್ತೆ. ಆಗ ಸ್ನೇಹಿತರೆ ಒಂದು ಎರಡು ಮೂರು ಮೂರು ವಾರ ಕೆಳಗೆ ನಮಗೆ ಶುಕ್ರವಾರ ಜೋಡಿ ಬೇಕಾಗಿದೆ ಸ್ನೇಹಿತರೆ. ಅದು ಸ್ನೇಹಿತರೆ ಈ ಎಂಬತ್ನಾಲ್ಕರ ಕೆಳಗೆ ಎಂಬತ್ನಾಲ್ಕು ಜೋಡಿ ಬರುತ್ತೆ ಸ್ನೇಹಿತರೆ. ಈ ಎಂಬತ್ನಾಲ್ಕರ ಕೆಳಗೆ ಎಂಬತ್ನಾಲ್ಕು ಇದು ಮೇನ್ ಜೋಡಿ. ಇನ್ನು ಸಪಗಂಟ ಸಪೋರ್ಟಕ್ಕೆ ಸ್ನೇಹಿತರೆ ಎಂಬತ್ತೊಂಬತ್ತು ಮತ್ತು ಮೂವತ್ತೊಂಬತ್ತು ಜೋಡಿ ಕೂಡ ಮಾಡ್ಬೋದು ಸ್ನೇಹಿತರೆ. ಮೇನ್ ಜೋಡಿ ಎಂಬತ್ನಾಲ್ಕು, ಸಪೋರ್ಟಕ್ಕೆ ಮೂವತ್ತೊಂಬತ್ತು ಮತ್ತು ಎಂಬತ್ತೊಂಬತ್ತು, ಇವು ಮೂರು ಜೋಡಿ ಸ್ನೇಹಿತರೆ ಇರುತ್ತೆ. ಇದು ಮೊದಲನೇ ಸಟ್ಟದಿಂದ. ಇನ್ನು ಎರಡನೇ ಸಟ್ಟು ಸ್ನೇಹಿತರೆ ನೋಡೋಣ ಸ್ನೇಹಿತರೆ. ಎರಡನೇ ಸಟ್ಟು ಎರಡನೇ ಟ್ರಿಕ್ ಸ್ನೇಹಿತರೆ, ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದು ಈ ವಾರದಲ್ಲಿ ಗುರುವಾರಕ್ಕೆ ಜೋಡಿ ಅರವತ್ತೊಂಬತ್ತು ನಿಲ್ಲತ್ತೆ. ಆಗ ಒಂದು ವಾರ ಕೆಳಗೆ ಸ್ನೇಹಿತರೆ ಈ ಇಪ್ಪತ್ತೈದರ ಫ್ಯಾಮಿಲಿ ಎಪ್ಪತ್ತು ನಿಲ್ಲತ್ತೆ. ಆಗ ಸ್ನೇಹಿತರೆ ಒಂದು ಎರಡು ಮೂರು ಮೂರು ವಾರ ಕೆಳಗೆ ಸ್ನೇಹಿತರೆ ಕಾಮನ್ ನಲವತ್ತು ಜೋಡಿ ನಿಲ್ಲುತ್ತೆ. ಆಗ ಎಂ ಮೂವತ್ತು ಜೋಡಿ ನಿಂತಿರುತ್ತೆ ಮಂಗಳವಾರ. ಸೋಮವಾರ ಕಾಮನ್ ನಲವತ್ತು, ಮೊದಲನೇ ಸೆಟ್ಟು ಎರಡನೇ ಸೆಟ್ಟದಲ್ಲಿ ಕೂಡ ನಲವತ್ತು ಕಾಮನ್ ಇರುತ್ತೆ. ಆಗ ಸ್ನೇಹಿತರೆ ಮಂಗಳವಾರಕ್ಕೆ ಮೂವತ್ತು ನಿಂತಿರುತ್ತೆ. ಇದೇ ವಾರದಲ್ಲಿ ಸ್ನೇಹಿತರೆ ಗುರುವಾರಕ್ಕೆ ಬಿದ್ದಿರುವಂಥ ಜೋಡಿ ಶುಕ್ರವಾರಕ್ಕೆ ಜೋಡಿ ಪಲ್ಟಿ ನಿಲ್ಲಬೇಕು, ಇದು ನಿಂತಿರುತ್ತೆ ಸ್ನೇಹಿತರೆ. ಇದು ಮೊದಲನೇ ಸೆಟ್ಟು. ಇನ್ನು ಎರಡನೇ ಸೆಟ್ಟು ಸ್ನೇಹಿತರೆ, ಇನ್ನು ಎರಡನೇ ಸಟ್ಟು ಸ್ನೇಹಿತರೆ, ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತದು ಈ ವಾರದಲ್ಲಿ ಗುರುವಾರಕ್ಕೆ ಅರವತ್ತೊಂಬತ್ತರ ಜೋಡಿ ನಿಂತಿರುತ್ತೆ ಸ್ನೇಹಿತರೆ. ಯಾ ಕಾಮನ್ ಇರುತ್ತೆ. ಆಗ ಒಂದು ಎರಡು ಮೂರು ನಾಲ್ಕು ನಾಲ್ಕು ವಾರ ಕೆಳಗೆ ಸೋಮವಾರಕ್ಕೆ ಮೊದಲನೇ ಸಟ್ಟದ ಪ್ರಕಾರ ಎರಡನೇ ಸಟ್ಟದಲ್ಲಿ ಕೂಡ ನಲವತ್ತು ಜೋಡಿ ಕಾಮನ್ ಇರುತ್ತೆ. ಆಗ ಮಂಗಳವಾರಕ್ಕೆ ಸ್ನೇಹಿತರೆ ಅಲ್ಲಿ ಮೂವತ್ತು ಬಿದ್ದಿದೆ. ಈ ಆ ಮೂವತ್ತರ ಫ್ಯಾಮಿಲಿ ಎಂಬತ್ತೈದು ನಿಂತಿರುತ್ತೆ. ಆಗ ಸ್ನೇಹಿತರೆ ನಮಗೆ ಬೇಕಾಗಿರುವುದು ಶುಕ್ರವಾರಕ್ಕೆ ಜೋಡಿ. ಈ ಶುಕ್ರವಾರಕ್ಕೆ ಸ್ನೇಹಿತರೆ ಜೋಡಿ ಮೂವತ್ತೊಂದು. ಇದೇ ಮೂವತ್ತೊಂದು ಜೋಡಿ ಪಲ್ಟಿಯಾಗಿ ಹದಿಮೂರು ನಿಲ್ಲಬೇಕು ಸ್ನೇಹಿತರೆ. ಒಂದು ಪಕ್ಷ ತೆಪ್ಪಿಸಿದರೆ ಸ್ನೇಹಿತರೆ ಅರವತ್ತ್ಮೂರು ಮತ್ತು ಹದಿನೆಂಟು ಜೋಡಿ ಕೂಡ ಇವು ಸಪೋರ್ಟ್ಗಂತ ನಿಲ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದೇ ಇವತ್ತಿನ ವಿಶೇಷ ಟ್ರಿಕ್. ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.